ಹಾಯ್ ನನ್ನ ವೀವರ್ಸ್, ಇವತ್ತೊಂದು ಒಳ್ಳೆ ವಿಷಯದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಎಲ್ಲರಿಗೂ ಹೆಲ್ಪ್ಫುಲ್ ಆಗ್ಬೋದು ಅಂತ ನಾನು ಅನ್ಕೊತೀನಿ. ಯಾರಾದರೂ ಅಯೋಧ್ಯೆ ಶ್ರೀರಾಮ ಮಂದಿರಕ್ಕೆ ಹೋಗೋ ಪ್ಲ್ಯಾನ್ ಮಾಡ್ತಾ ಇದ್ದರೆ ಅಥವಾ ಮುಂದೆ ನಿಮ್ಗೇನಾದರೂ ಹೋಗೋ ಪ್ಲ್ಯಾನ್ ಇದ್ದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೀರಾ ಅಂದ್ಕೊಳ್ಳಿ, ಒಳ್ಳೆ ಹೋಟೆಲ್ ಸಿಗುತ್ತಾ ಅಥವಾ ಎಲ್ಲಿ ಸ್ಟೇ ಮಾಡೋದು, ನಮ್ಮ ಕರ್ನಾಟಕದ ಫುಡ್ ಸಿಗುತ್ತಾ, ಆ ಥರ ನೀವು ಯೋಚನೆ ಮಾಡ್ತಾಯಿದ್ರೆ ಇನ್ನೂ ಯೋಚನೆ ಮಾಡಬೇಡಿ. ನಮ್ಮ ಕರ್ನಾಟಕದವರದ್ದೇ ಹೋಟೆಲ್ ಓಪನ್ ಆಗಿದೆ. ಹೋಟೆಲ್ ಹೆಸರು ಏನು ಗೊತ್ತಾ? ಅಯೋಧ್ಯೆ ಫುಡ್ ಪ್ಯಾಲೇಸ್ ಅಂತ. ಇಲ್ಲಿ ಹೋಟೆಲ್ ಅಲ್ಲದೆ ನಿಮಗೆ ಫುಡ್ ಅಲ್ಲದೆ ರೂಮ್ಸ್ ಕೂಡ ನಿಮಗೆ ಅವೈಲೇಬಲ್ ಇದೆ. ಹೊಸದಾಗಿ ಈ ಹೋಟೆಲ್ ಓಪನ್ ಆಗಿದೆ. ನಿಮಗೆ ಯಾವ ರೀತಿ ಬೇಕು ಅದೇ ರೀತಿಯಲ್ಲಿ ನಿಮಗೆ ಹೋಟೆಲ್ ರೂಮ್ಸ್ಗಳು ಸಿಗುತ್ತೆ. ನೀವು ಬೇಕಾದರೆ ಮೊದಲೇ ಹೋಗೋದಾದರೆ ಮುಂಗಡವಾಗಿ ಬುಕ್ಕಿಂಗ್ ಮಾಡ್ಕೊಂಡು ಕೂಡ ಹೋಗ್ಬೋದು. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಾದರೆ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಅವರ ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡಿಕೊಂಡು ಬುಕ್ ಮಾಡಿಕೊಂಡು ಹೋಗಿ. ಇಲ್ಲಿ ಯಾವ ರೀತಿಯ ಫುಡ್ ಸಿಗುತ್ತೆ ಅಂತ ಹೇಳಿದರೆ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಎಲ್ಲ ಸ್ಪೆಷಲ್ ವೆರೈಟೀಸ್ ಫುಡ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಇಲ್ಲಿಯ ಹೋಟೆಲ್ನ ರೂಮ್ಸ್ ಆಗಿರ್ಬೋದು, ಹಾಗೆ ಇಲ್ಲಿನ ಫುಡ್ ಆಗಿರ್ಬೋದು, ಅಥವಾ ಹೋಟೆಲ್ನಲ್ಲಿ ನೀವು ಉಳ್ಕೊತಿರೋ ಪ್ಲೇಸ್ ಆಗಿರ್ಬೋದು, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನೀವೇ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಎಷ್ಟು ತುಂಬ ಚೆನ್ನಾಗಿದೆ ಹೋಟೆಲ್ ಅಂತ ಹೇಳಿ. ಈ ಹೋಟೆಲ್ನ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ದೇವಸ್ಥಾನದಿಂದ ದೂರ ಆಗ್ಬೋದಾ ಈ ಹೋಟೆಲ್ ನಿಮ್ಗೆ ಹೋಗಿ ಬರಲಿಕ್ಕೆ ಅಂತ ಯೋಚನೆ ಮಾಡ್ತಾ ಇದ್ದರೆ ಆ ಯೋಚನೆ ಬಿಡಿ. ನೀವು ರಾಮ ಮಂದಿರಕ್ಕೆ ಹೋಗುವ ರಾಮ್ಪಥ್ ರಸ್ತೆಯಲ್ಲೇ, ಮುಖ್ಯ ರಸ್ತೆಯಲ್ಲೇ ಈ ಹೋಟೆಲ್ ಬರುತ್ತೆ. ಹಾಗೆ ರಾಮ ಮಂದಿರದಿಂದ ಒಂದು 500 ಮೀಟರ್ ಅಂತರದಲ್ಲಿ ಈ ಒಂದು ಹೋಟೆಲ್ ಇದೆ. ನಿಮಗೆ ತುಂಬ ಡಿಸ್ಟೆನ್ಸ್ ಅಂತ ಅನಿಸಲ್ಲ, ಅಂದರೆ ದೇವರ ದರ್ಶನ ಮಾಡಲಿಕ್ಕೂ ಹೋಟೆಲ್ಗೂ ಆರಾಮಾಗಿ ನೀವು ಇಲ್ಲಿ ಹೋಗಿ ಸ್ಟೇ ಮಾಡ್ಬೋದು. ಹಾಗೆ ಇಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಂದ ಹಿಡಿದು ಲಂಚ್, ಡಿನ್ನರ್, ಹಾಗೆ ವೆರೈಟಿ ಆಫ್ ಫುಡ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ನಿಮಗೆ ನಾರ್ತ್ ಇಂಡಿಯನ್ ಆಗಿರ್ಬೋದು, ಸೌತ್ ಇಂಡಿಯನ್ ಆಗ್ಬೋದು, ನಿಮಗೆ ಯಾವ ರೀತಿಯಲ್ಲಿ ಫುಡ್ ಬೇಕು ಅಂತ ಒಳ್ಳೆ ಕ್ವಾಲಿಟಿ ಫುಡ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಹಾಗೆ ತುಂಬ ಜನರಿಗೆ ಈ ವಿಷಯ ಗೊತ್ತಿರಲ್ಲ ಆಯಿತಾ. ನೀವು ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಜೊತೆ, ಹಾಗೆ ನಿಮ್ಮದು ಫೇಸ್ಬುಕ್, ವಾಟ್ಸಪ್, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಈ ವಿಡಿಯೋನ ಶೇರ್ ಮಾಡಿ. ಯಾರಾದರೂ ಅಯೋಧ್ಯೆಗೆ ಶ್ರೀರಾಮ ಮಂದಿರಕ್ಕೆ ಹೋಗಬೇಕನ್ನೋ ಪ್ಲ್ಯಾನ್ ಮಾಡ್ತಾಯಿದ್ರೆ ಅವರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗ್ಬೋದು. ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ನಿಮ್ಮ ಕಮೆಂಟ್, ಹಾಗೆ ನಿಮ್ಮ ಒಪಿನಿಯನ್ ಏನಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ವಿಷಯ ಬೇಕಿದ್ದರೆ, ಈ ಹೋಟೆಲ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ದರೆ, ಫುಡ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ದರೆ, ಅಥವಾ ಪ್ಲೇಸ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ದರೆ ಕಾಂಟ್ಯಾಕ್ಟ್ ನಂಬರನ್ನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಅವ್ರಿಗೆ ಕಾಲ್ ಮಾಡಿ ವಿಚಾರಿಸಿ. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗೋಣ.